ನಾನು ಸತ್ಯದ ಪಕ್ಷಪಾತಿ. ಜನರಿಗೆ ಬೇಕಾಗಿರೋದು ಸತ್ಯ, ಗೊತ್ತಾಗಬೇಕಾಗಿರೋದು ಸತ್ಯ, ಸತ್ಯದ ಆರಾಧಕ ನಾನು. ಸೌಜನ್ಯ ಕೇಸ್ನಲ್ಲಿ ನಾಲ್ಕು ಹೆಸರುಗಳನ್ನು ಯಾವಾಗ ಹೇಳಿದ್ರಲ್ಲ, ಆವಾಗ ನಾನು ಅಲ್ಲಿಗೆ ಹೋಗಿದ್ದೆ ಆ ಜಾಗಕ್ಕೆ. ಏನೇನಾಯಿತು ಅಂತ ಒಂದು ತನಿಖಾ ವರದಿ ಮಾಡೋಣ ಅಂತ. ನಾ ಎಲ್ಲೋ ಹೇಳಿದೆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಅಂತ. I have done it. ಆ ಕಾನ್ಫಿಡೆನ್ಸ್ ಮೇಲೆ ಏನೇನಾಯಿತು ಅನ್ನೋದನ್ನು ಹೇಳ್ತಾ ಇದ್ದೀನಿ ನಾನು. ಈ ನಾಲ್ಕು ಜನ ಮಾಡಿದ್ದಾರೆ ಅಂತ ನಿಮಗೆ ಯಾಕೆ ಅನ್ನಿಸ್ತು? ಹೆಸರುಗಳನ್ನು ತೆಗೆದಿದ್ದು ಸೌಜನ್ಯ ತಾಯಿ ಮೊದಲು. ಈ ಹೆಸರುಗಳು ನಿಮ್ಗೆ ಹೆಂಗೆ ಹೆಂಗೆ ಗೊತ್ತಾಯಿತು ಅಂತಂದರೆ, ಅಣ್ಣಪ್ಪ ಸ್ವಾಮಿ ನನ್ನ ಬಾಯಲ್ಲಿ ಹೇಳಿಸೋದು ಆ ಹೆಸರುಗಳನ್ನು ಅಂತ ಅವರಿಂದ ಅವರ ಬಾಯಲ್ಲಿ ಬಂತು. ಓಕೆ, ಅವ್ರು ಹೇಳಿದ್ರು, ಸಿ ಮೊಟ್ಟ ಡೇ ಒನ್ನದು ಇಂಪ್ರೆಷನ್ ಹೇಳ್ತೀನಿ ನಾನು. ಅವರ ಮ ಅವ್ರ ಜೊತೆಗೆ ಮಾತಾಡ್ತಾ ಇದ್ದಾಗ ಕೊಲೆ ಆಗಿತ್ತು, ಪ್ರಕರಣ ನಡೆದಿತ್ತು, ಎಲ್ಲ ಆಗಿತ್ತು ಅವಾಗ ಅಷ್ಟೊತ್ತಿಗಾಗಲೇ. ಸೌಜನ್ಯ ಕೊಲೆ ಆದಾಗ ಬಂದ ಆರೋಪ ಅಲ್ಲ ಇದು, ಅದಾದ ಮೇಲೆ ಬಂದ ಆರೋಪ. ಅವ್ರು ಹೇಳಿದ್ರು, ಕೊಲೆಯಾದ ಮಾರನೇ ದಿವಸ ಪೊಲೀಸರು ನಮ್ಮ ಹತ್ರ ಬಂದು ಸೌಜನ್ಯದ ಅಂಡರ್ ಗಾರ್ಮೆಂಟ್ ಕೊಡಿ ಅಂತ ಕೇಳಿದ್ರು. ನಾನು ಇದೇನೋ ಮಾಡ್ತಿದ್ದಾರೆ ಇವರು ಅಂಥೇಳಿ ಆ ಅಂಡರ್ ಗಾರ್ಮೆಂಟ್ ಮೇಲೆ ಒಂದು ಮಾರ್ಕ್ ಮಾಡಿ ಕೊಟ್ಟೆ, ಒಂದು ಮಾರ್ಕ್ ಮಾಡಿ ಕೊಟ್ಟೆ. ನಾಳೆ ಕೋರ್ಟಿನಲ್ಲಿ ಅದನ್ನು ಗುರುತಿಸುತ್ತೇನೆ ಅಂತ ಸೌಜನ್ಯ ತಾಯಿ ಹೇಳಿದ್ರು. How I could come to conclusion ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಿಮಗೆ. ನನಗೆ ಅಲ್ಲಿ ನಿಂತ್ಕೊಂಡಾಗಲೇ ಗೊತ್ತಾಯಿತು, ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲಿನಲ್ಲಿರುವವನನ್ನು ಹೊ ನಿರಪರಾಧಿ ಅಂತ ಬಿಡುಗಡೆ ಮಾಡಿಸೋದಕ್ಕೆ ಎಲ್ಲ ವ್ಯವಸ್ಥೆಗಳಾಗ್ಬಿಟ್ಟಿದ್ದಾವೆ ಅಂತ. ಕಾಮನ್ ಸೆನ್ಸಿನ ಯೋಚನೆ ಮಾಡಿ. ಕೊಲೆಯಾದ ಮಾರನೇ ದಿವಸ, ಆ ಕುಟುಂಬದಲ್ಲಿ ಮೊಟ್ಟ ಮೊದಲನೇ ಸಲ ಇಂಥ ಘಟನೆ ಆಗಿದೆ. ಕೊಲೆಯಾದ ಮಾರನೇ ದಿವಸ ಮುಂದೊಂದು ದಿನ ಕೋರ್ಟಿನಲ್ಲಿ ಇದನ್ನು ಗುರುತಿಸಬೇಕಾಗತ್ತೆ ಅಂತ ಕೊಲೆಯಾದ ಬಾಲಕಿಯ ತಾಯಿ ಆಕೆಯ ಅಂಡರ್ ಗಾರ್ಮೆಂಟ್ ಮೇಲೆ ನಾನು ಮಾರ್ಕ್ ಮಾಡಿಕೊಂಡು ಪೊಲೀಸರು ಕೊಡ್ತೀನಿ ಅಂತ ಯೋಚನೆ ಮಾಡ್ತಾರೆ ಅನ್ನುವುದಾದರೆ, does it fit your common sense? ಅವತ್ತು ಹಂಗೆ ಯೋಚನೆ ಬಂತು. ಈ ನಾಲ್ಕು ಜನರ ಹೆಸರು ತಗೊಂಡಿದ್ರಲ್ಲ, ಅವರ ಪೈಕಿ ಒಬ್ಬರು ವೀರೇಂದ್ರ ಹೆಗ್ಗಡೆ ಅವರ ತಮ್ಮನ ಮಗ. ಆತನ ಹೆಸರು ತಗೊಂಡು ಇವನೇ ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದು ಅಂತ ಸೌಜನ್ಯ ಹೋರಾಟಗಾರರ ಆರೋಪ ಮಾಡಿದ್ರು. ಆ ಮುಂಚೂಣಿ ಹೋರಾಟಗಾರರ ಪೈಕಿ ಒಬ್ಬರ ಹತ್ರ ಹೋದೆ ನಾನು. ಅಷ್ಟೊತ್ತಿಗಾಗಲೇ ಆ ವ್ಯಕ್ತಿ ಭಾರತದಲ್ಲೇ ಇರಲಿಲ್ಲ, ಅಮೇರಿಕದಲ್ಲಿದ್ದದ್ದು ಅನ್ನುವುದಕ್ಕೆ ದಾಖಲೆಗಳು ಸಿಕ್ಕಿದ್ವು. ನಾ ಕೇಳಿದೆ, ಅಮೇರಿಕದಲ್ಲಿದ್ದರಲ್ರಿ ಇವರು ಅಂತ. ಆ ವ್ಯಕ್ತಿ ನನ್ನನ್ನು ಸೈಡಿಗೆ ಕರ್ಕೊಂಡೋಗಿ ಹೇಳಿದ್ದು, ಸರ್ ನೀವು ಮಂಗಳೂರು ಏರ್ಪೋರ್ಟ್ ಬೇಕಿದ್ದರೆ ಚೆಕ್ ಮಾಡಿ, ಮಧ್ಯರಾತ್ರಿ ಒಂದು ಚಾರ್ಟರ್ಡ್ ಫ್ಲೈಟ್ ಬಂದು ಇಳಿದಿದೆ, ಅಮೇರಿಕದಿಂದ ಮಧ್ಯರಾತ್ರಿ ಬಂದಿರೋದು ಅಂತ. ನಾನು ಅಮೇರಿಕದಿಂದ ಎಲ್ಲೂ ದಾಖಲೆಗಳನ್ನು ಬಿಡದಂತೆ ಒಂದು ಚಾರ್ಟರ್ಡ್ ಫ್ಲೈಟ್ ಬಂದು ಮಂಗಳೂರಿಗೆ ಇಳಿಯೋದು ಮಂಗಳೂರಿಗೆ ಇಳಿಯೋದು.
ಬಂದು ಸೌಜನ್ಯ ರೇಪ್ ಮಾಡಿ ಮರ್ಡರ್ ಮಾಡಿ ವಾಪಸ್ ಮತ್ತೆ ಫ್ಲೈಟ್ ಹತ್ಕೊಂಡು ಅಮೆರಿಕಕ್ಕೆ ಹೋಗ್ಬಿಡೋದು. Does it fit? Fit ಆಗುತ್ತಾ ಇದು? ಈ ಈ ಆಲೋಚನೆಯನ್ನು ಮಾಡಿದೆ. ಅಲ್ಲಿ ತನಕ ಸೌಜನ್ಯ ಪ್ರಕರಣದಲ್ಲಿ ಯಾರ್ಯಾರು ಏನೇನು ತನಿಖೆ ಮಾಡಿದ್ರಲ್ಲ, ತನಿಖೆ ಮಾಡಿದವರು ಇನ್ಕ್ಲೂಡಿಂಗ್ ಆರೋಪಿಯಾಗಿ ಬಂಧಿತನಾಗಿ ಜೈಲಿನಲ್ಲಿದ್ದವನನ್ನು ಜೈಲಿಗೆ ಹೋಗಿ ಮಾತಾಡಿಸ್ತೆ ನಾನು, to get a sense what it is ಅಂತ. ಬಂಧಿತನಾದ ನಂತರ ಮೊಟ್ಟ ಮೊದಲನೇ ಸಲ ಫೊರೆನ್ಸಿಕ್ ಮೆಡಿಸನ್ನ ಎಕ್ಸ್ಪರ್ಟ್ಗಳು ಚೆಕ್ ಏನು ಮಾಡಿದ್ರಲ್ಲ, ಆ ಎಕ್ಸ್ಪರ್ಟ್ಗಳನ್ನು ಮಾತಾಡಿಸಿದೆ. ಎಲ್ಲವೂ ಈ ಪ್ರಕರಣದಲ್ಲಿ ಆರಂಭಿಕ ಹಂತದಲ್ಲೇ ಪೊಲೀಸರ ಕೇಸನ್ನು ಹದಗೆಡಿಸ್ಬಿಟ್ಟಿದ್ರು, ಹದಗೆಡಿಸಿ ಹಾಳು ಮಾಡಿಬಿಟ್ಟಿದ್ರು ಕೇಸನ್ನು. ಪೋಸ್ಟ್ ಮಾರ್ಟಮ್ನಿಂದ ಹಿಡಿದು ಸೀನ್ ಆಫ್ ಅಫೆನ್ಸ್ನ ಮಹಜರ್ ತನಕ ಎಲ್ಲದರಲ್ಲೂ ಎಲ್ಲದರಲ್ಲೂ ಇಷ್ಟೆಲ್ಲ ಆಯಿತು. ಅವಾಗ ನನಗೊಂದು ಕನ್ಕ್ಲೂಷನಿಗೆ ಬಂದಿತ್ತು, ಎಲ್ಲ ಸೇರಿಕೊಂಡು ಸಿ ವಿಕ್ಟಿಮ್ ಮನೆಯವರೇ, ಅಂದರೆ ಸೌಜನ್ಯ is a victim, ಬಲಿಪಶು, ಬಲಿಪಶು ಕುಟುಂಬದವರೇ ಆರೋಪಿಯನ್ನು ನಿರಪರಾಧಿ ಅಂತ ಬಿಡುಗಡೆ ಮಾಡಿಸಬೇಕು ಅನ್ನುವ ನಿರ್ಧಾರ ಮಾಡಿಬಿಟ್ರೆ ಪ್ರಕರಣಗಳು ಎಲ್ಲಿಗೆ ಹೋಗುತ್ತೆ? ಅದು ಆಗಿತ್ತು. ಈ ಪ್ರಕರಣದಲ್ಲಿ ಪೊಲೀಸರು ತನಿಖೆ ಮಾಡಿದ್ರು, ಸಿ ಐ ಡಿ ತನಿಖೆ ಮಾಡಿದ್ರು, ಸಿ ಬಿ ಐ ತನಿಖೆ ಮಾಡಿದ್ರು. ಎಲ್ಲೂ ಕೂಡ ಆ ಕುಟುಂಬ ಆಗಲಿ ಅಥವಾ ಇನ್ನು ಮೂರು ಜನರ ಹೆಸರು ಬಂದಿತ್ತಲ್ಲ, ಆ ಮೂರು ಜನ ಹೋಗಿ ತಾವೇ ನಿಂತ್ಕೋತಾರೆ, ಮಾಡಿ ನಮ್ಮದು ಏನೋ ನಾರ್ಕೋ ಅನಾಲಿಸಿಸ್ ಮಾಡಿ ಅಂತ, ಮಂಪರು ಪರೀಕ್ಷೆ ಮಾಡಿ ಅಂತ ಕೋರ್ಟ್ನಲ್ಲಿ ತಿಳಿಸಿ ಹೇಳ್ತಾರೆ ಅವ್ರಿಗೆ. ಮಂಪರು ಪರೀಕ್ಷೆ ಅಂದರೆ ಏನು ಸುಮ್ಮನೆ ಅನ್ಕೊಂಡಿದ್ದೀರಾ, ಹೆಲ್ತ್ ಮೇಲೆ ಪರ್ಮನೆಂಟ್ ಇಂಪ್ಯಾಕ್ಟ್ ಆಗ್ತವೆ ಅಂತ ಹೇಳಿದಾಗಲೂ ಅವ್ರು ಹೇಳ್ತಾರೆ, ಆಗಿದ್ದಾಗಲಿ ಈ ಈ ಆರೋಪ ನಮ್ಮ ಹೆಸರುಗಳು ಮತ್ತೆ ಮತ್ತೆ ಬರೋದನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ, ಆಗಿದ್ದಾಗಲಿ ಮಾಡಿ ನಮ್ಮದು ಮಂಪರು ಪರೀಕ್ಷೆ ಅಂತ ಹೋಗಿ ಮಂಪರು ಪರೀಕ್ಷೆನೂ ಮಾಡ್ಕೊಂಡ್ರು. ಅಷ್ಟೆಲ್ಲ ಆದರೂ ಕೂಡ ಅಂತಿಮವಾಗಿ ಕನ್ಕ್ಲೂಷನಿಗೆ ಬರೋದಕ್ಕಾಗಲಿಲ್ಲ. ಚಳುವಳಿಗಳು ತುಂಬ ನಡೆದು ಚಳುವಳಿಗಳು ತುಂಬ ನಡೆದು dharmasthala ಕ್ಕೆ, dharmasthala ದ ಮೇಲಿನ ಶ್ರದ್ಧೆಗೆ, ಆಸ್ಥೆಗೆ, ಆ ಕುಟುಂಬಕ್ಕೆ ಏನೇನು ಮಾಡಬೇಕು ಎಲ್ಲವೂ ಮಾಡಿದ್ರು. It has hit a dead end. ಈಗ ಇದೊಂದು ಪ್ರಕರಣ ಬಂದಿದೆ, ನಾನು ಒಂದಕ್ಕೊಂದು ಕಂಪೇರ್ ಮಾಡ್ತಿಲ್ಲ, ಒಂದಕ್ಕೊಂದು ಕಂಪೇರ್. ಈ ಪ್ರಕರಣ ಬಂದಿದೆ, ಪೊಲೀಸರು ಇಷ್ಟೊತ್ತಿಗಾಗಲೇ ಇಷ್ಟೊತ್ತಿಗಾಗಲೇ ಆ ವ್ಯಕ್ತಿಯನ್ನು ಕರ್ಕೊಂಡೋಗಿ ಎಕ್ಸ್ಯೂಮ್ ಮಾಡಿಸ್ಬೇಕಾಗಿತ್ತು. ಅಲ್ಲಿ ಅಸ್ಥಿ ಪಂಜರ ಸಿಗ್ತಾವೋ ಬಿಡ್ತಾವೋ, that is secondary. ಅಸ್ಥಿ ಪಂಜರ ಸಿಕ್ಕರೆ ನೇರವಾಗಿ ಯಾರಿಗೆ ಕನೆಕ್ಟ್ ಮಾಡಲಾಗುತ್ತೆ? dharmasthala ದ ದೇವಸ್ಥಾನಕ್ಕೆ, ಆ ಕುಟುಂಬಕ್ಕೆ. ಆ ಚಿಂತೆ ಪೊಲೀಸರಿಗೆ ಇರಬೇಕಾಗಿಲ್ಲ. ಪೊಲೀಸರು ತಮ್ಮ ಡ್ಯೂಟಿ ಮಾಡಿರೋ ತಾವು ಸಾಕು. ಆ ಚಿಂತೆ ಸಮಾಜದಲ್ಲಿ ಚರ್ಚೆ ಆಗುತ್ತೆ ರೀ. ಸಮಾಜದಲ್ಲಿ ಏನು ಚರ್ಚೆ ಆಗುತ್ತೆ ಅಂತ ಪೊಲೀಸರು ಯಾಕೆ ತಲೆ ಕೆಡಿಸ್ಕೋಬೇಕು? ಇದರಲ್ಲಿ ಪೊಲೀಸರು ತಲೆ ಕೆಡಿಸ್ಕೊಂಡಂಗೆ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕೆ ಆ ಸ್ಟೇಟ್ಮೆಂಟ್ ಬಂತು, ಇವರು ನಾಪತ್ತೆ ಆಗಿಬಿಡ್ತಾರೆ ಅಂತ ಗುಪ್ತಚರ ಮಾಹಿತಿ ಇದೆ ಅಂತ ಸ್ಟೇಟ್ಮೆಂಟ್ ಯಾಕೆ ಬಂತು ಅಂದರೆ ಆ ಕಾರಣಕ್ಕೆ. ಅಂದರೆ ಇವರು ಬಾಡಿ ತೆಗಿತಾರೆ, ಅಸ್ಥಿ ಪಂಜರ ಸಿಕ್ತು, ಆ ಅಸ್ಥಿ ಪಂಜರ ಪೊಲೀಸರ ಮಹಜರ್ನಲ್ಲಿ ದಫನ್ ಮಾಡಿದ್ದ, ಈ ಅಸ್ಥಿ ಇಲ್ಲೇನು ಶವವನ್ನು ಹೂಳಲಾಗಿತ್ತ, ಇದರ ಡಾಕ್ಯುಮೆಂಟು ಗ್ರಾಮ ಪಂಚಾಯತ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕಿಂತ ಮುಂಚೆ ಇವ್ರು ಹೋಗ್ಬಿಡ್ತಾರೆ. ಎಲ್ಲೋ ಜನ ಮಾತಾಡ್ಕೋತಾರೆ, ಓ ಇಲ್ಲೊಂದು ರೇಪ್ ಮಾಡಿ ಹೂತಿದ್ದಾರೆ ನೋಡಿ, ರೇಪ್ ಮಾಡಿ ಹೂತಿದ್ದಾರೆ ನೋಡಿ ಅಂತ ಜನ ಮಾತಾಡ್ಕೋತಾರೆ ಅನ್ನುವ ಕಾಳಜಿ ಇದ್ದಂಗಿದೆ ಪೊಲೀಸರಿಗೆ. ಇರಬೇಕಾಗಿಲ್ಲ, ಅದು ಇರಬೇಕಾಗಿಲ್ಲ. That's none of their business. ಜನ ಮಾತಾಡ್ಕೋತಾರೆ. ಫಾರ್ ಎಕ್ಸಾಂಪಲ್, ಸೌಜನ್ಯ ಪ್ರಕರಣದಲ್ಲೇ ಇತ್ತೀಚೆಗೆ ಮತ್ತೊಂದು ಸಲ ಜೋರಾಗಿ ಚರ್ಚೆ ಆಯ್ತು ಅದರದ್ದು.
ಒಂದು ವಿಡಿಯೋ ಬಂದ ಕಾರಣಕ್ಕಾಗಿ ಆ ವಿಡಿಯೋದಲ್ಲಿ ಒಂದು ಮಾತು ಬರುತ್ತೆ, ಸೌಜನ್ಯ ಕೊಲೆಯಾದ ನಂತರ ಇನ್ನಿಬ್ಬರು ಮಾವುತರ ಕುಟುಂಬದವರು ಇಬ್ಬರು ಕೊಲೆ ಆಗ್ತಾರೆ, ಸೌಜನ್ಯ ಕೊಲೆಯ ಆರೋಪಿಯನ್ನೇ ಆತನೂ ಈ ಕೊಲೆ ಮಾಡಿದಾನೆ ಅಂತ ಪೊಲೀಸರು ಫಿಕ್ಸ್ ಮಾಡಿಬಿಟ್ರು ಅಂತ ಒಂದು ಸೆಂಟೆನ್ಸ್ ಬಂತದ್ರಲ್ಲಿ. ಆ ಸೆಂಟೆನ್ಸ್ ಆದಮೇಲೆ ಡಬಲ್ ಮರ್ಡರ್ ಕೇಸ್ನಲ್ಲಿ ಪೊಲೀಸರು ಸಿ ರಿಪೋರ್ಟ್ ಸಲ್ಲಿಸಿಬಿಟ್ರು ಅಂತ ಇನ್ನೊಂದು ಸೆಂಟೆನ್ಸು ಬರುತ್ತೆ. ಜನರಿಗೂ ಎಂಥ ಘೋರ ಅನ್ಯಾಯಪ್ಪ ಅಂತ ಅನಿಸುತ್ತೆ ನೋಡಿದವ್ರು ಕೇಳಿದವ್ರಿಗೆ. ಆದರೆ ಆರೋಪಿ ಸಿಕ್ಕಿರುವ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಹಾಕಿದ್ರೆ ಮೆಟ್ಟ ಮೆಟ್ಟಲು ಹೊಡಿತಾರೆ. ಈ ಯೋಚನೆ ಪೊಲೀಸರಿಗೆ ಬರುತ್ತೆ, ವಕೀಲರಿಗೆ ಬರುತ್ತೆ, ಅಥವಾ ನಮ್ಮಂಥ ಕ್ರೈಮ್ ರಿಪೋರ್ಟರ್ಸಿಗೆ ಬರುತ್ತೆ. ಜನರಿಗೇನು ವಿಡಿಯೋ ನೋಡಿದಾಗ ಅಯ್ಯಯ್ಯೋ ಎಂಥ ಘೋರ ಅನ್ಯಾಯ, ಹೇ ಜಸ್ಟಿಸ್ ಫಾರ್ ಸೌಜನ್ಯ ಹ್ಯಾಶ್ ಟ್ಯಾಗ್ ಅಂದ್ಬಿಡ್ತೀರಿ, ಜಸ್ಟಿಸ್ ಫಾರ್ ಸೌಜನ್ಯ ಹ್ಯಾಶ್ ಟ್ಯಾಗ್. ಈ ಪ್ರಕರಣದಲ್ಲಿ ನಾನು ನನ್ನೆಲ್ಲ ಕುತೂಹಲವನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಪೊಲೀಸರು ತಮ್ಮ ವ್ಯಾಪ್ತಿ ಮೀರಿ ನಿರ್ಧಾರಗಳನ್ನು ಕೈಗೊಳ್ತಾ ಇದ್ದಾರೆ. ಆತನನ್ನು ಕರ್ಕೊಂಡೋಗಿ ಎಲ್ಲಿದೆಯಪ್ಪ ತೋರಿಸು ಅಂತ ಹೇಳಿ ಪಂಚರ ಸಮ್ಮುಖದಲ್ಲಿ ನಿಯಮಗಳ ಅನುಸಾರ ಬಾಡಿ ಎಕ್ಸ್ಯೂಮ್ ಮಾಡಬೇಕು, ಅವನ್ನ ಡಿ ಎನ್ ಎ ಟೆಸ್ಟಿಗೆ ಕಳಿಸ್ಬೇಕು, ದಾಖಲೆಗಳನ್ನು ನೋಡಬೇಕು. ಇದು ಪೊಲೀಸರೇ ಉಳಿಸಿದ್ದ, ಗ್ರಾಮ ಪಂಚಾಯತಿಲಿ ಇದರ ದಾಖಲೆ ಇದೆಯಾ ನೋಡ್ಬೇಕು ಆ ದಾಖಲೆಗಳನ್ನು. ಎಲ್ಲಾದರೂ ನಾಪತ್ತೆ ಆದವರ ಪ್ರಕರಣಕ್ಕೆ ಇದು ಇದು ಮ್ಯಾಚ್ ಆಗುತ್ತಾ ಅಸ್ಥಿ ಪಂಜರ ಹುಡುಕ್ಬೇಕು. ಅಷ್ಟೆಲ್ಲ ಆಗುವ ಮಧ್ಯದಲ್ಲಿ dharmasthalada ಗೌರವ, ಧಾರ್ಮಿಕ ನಂಬಿಕೆಗಳು ಅದೇನೋ ಆಗಿ ಹೋಗ್ತವೆ, ಅದನ್ನು ಪೊಲೀಸರು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ.